ನಮ್ಮ ದೇಶಕ್ಕೆ ನಮ್ಮದೇ ಆಡಳಿತ ಬೇಕು ಅಂತ ಹೇಳಿ ನಮ್ಮ ದೇಶದ ಚರಿತ್ರೆಯನ್ನ, ನಾಗರಿಕತೆಯನ್ನ, ವೈವಿಧ್ಯಮಯವಾದಂತಹ ಜೀವನವನ್ನ, ಸಾಂಸ್ಕೃತಿಕ ನಡವಳಿಕೆಗಳನ್ನ, ಭಾಷೆಗಳನ್ನ, ಧರ್ಮಗಳನ್ನ ಒಗ್ಗೂಡಿಸಿ ಸಮಾಜಕ್ಕೆ, ದೇಶದಲ್ಲಿ ತುಳಿತಕ್ಕೆ ಒಳಗಾಗ್ತಕ್ಕಂಥ ಜನರಿಗೆ, ದಲಿತರಿಗೆ, ಅಸ್ಪೃಶ್ಯರಿಗೆ, ಆದಿವಾಸಿಗಳಿಗೆ, ಹಿಂದುಳಿದವರಿಗೆ, ಮಹಿಳೆಯರಿಗೆ, ಅಲ್ಪಸಂಖ್ಯಾತರಿಗೆ, ಕಾರ್ಮಿಕರಿಗೆ, ರೈತರಿಗೆ ಎಲ್ಲರ ಹಿತವನ್ನು ಗಮನದಲ್ಲಿಟ್ಟು ಎಲ್ಲರಿಗೂ ಸಮಾನತೆ ಮತ್ತು ಸಮಾನ ಅವಕಾಶಗಳನ್ನು ಕೊಡಲಿಕ್ಕೆ ಸ್ವಾತಂತ್ರ್ಯದ ಉದ್ದೇಶಗಳನ್ನ ಸಂಪೂರ್ಣವಾಗಿ ಜಾರಿ ಮಾಡಿ ಸಂವಿಧಾನದ ಆಶಯ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಪಂಚದಲ್ಲಿ ಕೊಟ್ಟಂತ ಶ್ರೇಷ್ಠ ಸಂವಿಧಾನದ ನಿರ್ದೇಶನ ತತ್ವಗಳು ಮತ್ತು ಮೂಲಭೂತ ಹಕ್ಕುಗಳನ್ನು ಜಾರಿ ಮಾಡಿ ದೇಶವನ್ನ ಸಮಾನತೆ, ಕೋಮು ಸೌಹಾರ್ದತೆ, ಶಾಂತಿ ಮತ್ತು ಪ್ರೀತಿಯಿಂದ ಕೂಡಿದ ದೇಶವನ್ನಾಗಿ ಸಮೃದ್ಧವಾಗಿ ಕಟ್ಟಲಿಕ್ಕೆ ಕೊಟ್ಟಂತಹ ಸಂವಿಧಾನಕ್ಕೆ ಎಪ್ಪತ್ತೈದು ವರ್ಷ ತುಂಬಿದೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ ದೇಶ ಸ್ವಾತಂತ್ರ್ಯದ ಉದ್ದೇಶ ಮತ್ತು ಸಂವಿಧಾನದ ಆಶಯಗಳ ಮೂಲಕ ಅಮೂಲಾಗ್ರವಾಗಿ ಬದಲಾವಣೆಯನ್ನು ಕಾಣಬೇಕಾಗಿತ್ತು. ಆದರೆ ನಮ್ಮ ದೇಶದ ಪುರಾತನ ಚರಿತ್ರೆಯನ್ನ, ಸಿಂಧೂ ನದಿಯ ನಾಗರಿಕತೆಯನ್ನ, ಸಾಮಾಜಿಕ ಬದುಕನ್ನ, ಆರ್ಥಿಕ ಅಸಮಾನತೆಯನ್ನ ಸಂಪೂರ್ಣವಾಗಿ ತೊಡೆದಾಕಲಿಕ್ಕೆ ಸಾಧ್ಯ ಇರಲಿಲ್ಲ. ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ಇತ್ತು. ಪ್ರಜಾಪ್ರಭುತ್ವ ಇದ್ದದ್ದು ಬುದ್ಧನ ಕಾಲದಲ್ಲಿ. ಭಾರತ ಒಂದು ಮಹಾನ್ ರಾಷ್ಟ್ರ. ಈ ಮಹಾನ್ ರಾಷ್ಟ್ರದಲ್ಲಿ ಬುದ್ಧನ ಜನನವಾಗಿತ್ತು. ಪ್ರಜಾಪ್ರಭುತ್ವ ಅಂದ್ರೆ ಬಲದಿಂದ ಬಲಹೀನರನ್ನು ರಕ್ಷಣೆ ಮಾಡುವಂತಹ ಪ್ರಬಲವಾದಂತಹ ಆಡಳಿತದ ವ್ಯವಸ್ಥೆ. ಆಡಳಿತ ವ್ಯವಸ್ಥೆ ಬಲಪಡಿಸಲಿಕ್ಕೆ ಸಂವಿಧಾನದ ಮೂಲಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರನ್ನೂ ಒಳಗೊಂಡಿರ್ತಕ್ಕಂಥ, ವೈವಿಧ್ಯತೆಯಲ್ಲಿ ಏಕತೆಯನ್ನು ಕಾಣ್ತಕ್ಕಂಥ, ಎಲ್ಲರಿಗೂ ಸಮಾನತೆ, ಸಮಾನ ಅವಕಾಶಗಳನ್ನು ಕೊಡ್ತಕ್ಕಂಥ ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟಿದ್ದಾರೆ. ನಮಗೆ ಸ್ವತಂತ್ರ ಬಂದಿದೆ. ಆದರೆ ನಮ್ಮ ಸ್ವತಂತ್ರಕ್ಕೆ ಅರ್ಥ ಬರುವುದು ಸಾಮಾಜಿಕ ಅಸಮಾನತೆಯನ್ನು ನಿವಾರಣೆ ಮಾಡುವಾಗ, ಆರ್ಥಿಕ ಅಸಮಾನತೆಯನ್ನು ನಿವಾರಣೆ ಮಾಡುವಾಗ.
Support support.
ಸಾಮಾಜಿಕ ಅಸಮಾನತೆ, ಆರ್ಥಿಕ ಅಸಮಾನತೆಯನ್ನು ಇಟ್ಟು ಭಾರತ ದೇಶ ಸ್ವತಂತ್ರ ಅಂತ ಹೇಳಲಿಕ್ಕೆ ಈ ದೇಶದ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ಯಾರು ಈ ವಿಚಾರಗಳಿಗೆ ವಿರುದ್ಧವಾಗಿದ್ದಾರೋ ಅವರಿಗೆ ಯಾವುದೇ ನೈತಿಕತೆ ಇಲ್ಲ.
ಇವ್ರದ್ದೊಂದು ಇವೆಂಟ್ಸ್ ನೋಡಿ. ಅವರು ಕೇಳ್ತೀವಿ ಸೋನಿ ಅವರು.
ಇನ್ನು ನಾವು ಸಂವಿಧಾನದ ನೈತಿಕತೆಯನ್ನ ಉಳಿಸಬೇಕಾದಂತ ಪರಿಸ್ಥಿತಿ ಬಂದಿದೆ. ಸಂವಿಧಾನದ ನೈತಿಕತೆಯನ್ನ ಉಳಿಸಬೇಕಾದ್ರೆ ಜನಸಾಮಾನ್ಯರು ಈಗಾಗಲೇ ಕಳೆದ ಒಂದು ತಿಂಗಳಿಂದ ರಾಜ್ಯದ ಎಲ್ಲ ಗ್ರಾಮಗಳಲ್ಲಿ ಸಂವಿಧಾನದ ಜಾಗೃತಿ ಜಾಥಾದಲ್ಲಿ ಭಾಗವಹಿಸಿದ್ದೀರಿ. ನಮ್ಮ ದೇಶದ ಪ್ರಿಯಾಂಬಲ್ನ ನೀವು ಓದಿದ್ದೀರಿ. ಅದರಲ್ಲಿ ಈ ಸಂವಿಧಾನವನ್ನ ಭಾರತೀಯರಾದ ನಾವು ನಾವೇ ಒಪ್ಪಿ, ಅಧಿನಿಯಮಿಸಿ, ಅಂಗೀಕರಿಸಿ ಶಾಸನವನ್ನಾಗಿ ಮಾಡಿಕೊಂಡಿದ್ದೇವೆ. ಈ ಶಾಸನಗಳು ಎಲ್ಲ ಜನರನ್ನು ಇನ್ನೂ ತಲುಪಲಿಲ್ಲ, ಅಸ್ಪೃಶ್ಯತೆ ನಿವಾರಣೆ ಆಗಲಿಲ್ಲ, ಕೋಮು ಸೌಹಾರ್ದತೆಯನ್ನು ಸಂಪೂರ್ಣವಾಗಿ ಕಾಪಾಡಲಿಕ್ಕೆ ಆಗಲಿಲ್ಲ. ಭಾಷೆಯ ಹೆಸರಿನಲ್ಲಿ, ಜಾತಿಯ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ದೇಶವನ್ನು ಒಡೆದು ರಾಜಕಾರಣ ಕವಲು ದಾರಿಯಲ್ಲಿ ಇದೆ. ಈ ಎಪ್ಪತ್ತೈದು ವರ್ಷದ ಸಂವಿಧಾನ ಆಚರಣೆಯ ದಿನ ಮೊದಲನೇ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಭಾರತ ದೇಶಕ್ಕೆ, ದೇಶದ ಸಂವಿಧಾನಕ್ಕೆ ತಂದ ಮೊದಲನೇ ತಿದ್ದುಪಡಿ ಹದಿನಾರು ನಾಲ್ಕರ ಕೆಳಗಡೆ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ. ಭಾರತ ದೇಶದ ಮೊದಲನೇ ಸಂವಿಧಾನದ ತಿದ್ದುಪಡಿ ಹಿಂದುಳಿದ ವರ್ಗಗಳಿಗೆ ಮೀಸಲಾತಿ. ಅದೇ ರೀತಿಯಲ್ಲಿ ನಾನು ಪ್ರಧಾನಮಂತ್ರಿ ಆಗಿದ್ದೇನೆ. ಕ್ಯಾಪಿಟಲಿಸ್ಟ್ ಅಲ್ಲ, ಲ್ಯಾಂಡ್ ಅಲ್ಲ, ಉಳುವವನೇ ಭೂಮಿಯ ಒಡೆಯ ಆಗ್ಬೇಕಂತ ಹೇಳಿ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನು ನೆಹರೂರವರು ತಂದುಕೊಟ್ರು. ಭಾಕ್ರಾ ಡ್ಯಾಮ್ ಅನ್ನು ಕಟ್ಟಿ ಭಾರತ ಆಹಾರ ಸ್ವಾವಲಂಬನೆಯನ್ನು ಪಡೆಯಲಿಕ್ಕೆ ಸಾಧ್ಯ ಆದರು. ಕೃಷಿಯನ್ನ ಕೈಗಾರಿಕೆಗೆ ಸಮನಾಗಿ ಬೆಳೆದು ಭಾರತದ ಮೂಲ ಕಸುಬಾದಂತಹ ಕೃಷಿ ಮತ್ತು ಕೃಷಿ ಆಧಾರಿತ ಜೀವನದ ಮೂಲಕ ಜನರ ಜೀವನವನ್ನ, ಭಾರತವನ್ನು ಸಮೃದ್ಧಿಗೊಳಿಸಬೇಕು ಅಂತಕ್ಕಂಥ ಮೊದಲನೇ ಪ್ರಧಾನ ಪಂಡಿತ್ ಲಾಲ್ ಅವರ ಆಸಕ್ತಿಗಳು, ಗಾಂಧೀಜಿಯ ಚಿಂತನೆಗಳು, ಇಂದಿರಾ ಗಾಂಧೀಜಿಯವರ ಆರ್ಥಿಕ ಘೋಷಣೆಗಳು, ಇವೆಲ್ಲವೂ ಸಂಪೂರ್ಣವಾಗಿ ಗುರಿಯನ್ನು ತಲುಪಲಿಕ್ಕೆ ಆಗಲಿಲ್ಲ. ಇವತ್ತು ಭಾರತ ದೇಶದಲ್ಲಿ ಕೋಮುವಾದ, ಮತೀಯವಾದ, ಧರ್ಮಾಂಧತೆ, ಜಾತಿಯ ನಿರ್ಣಯಗಳು ನಮ್ಮ ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವಕ್ಕೆ ಅಪಾಯವನ್ನು ಒಡ್ತಾ ಇದ್ದಾವೆ. ಈ ಕಾರಣಕ್ಕೆ ರಾಜಕೀಯವನ್ನು ಬೆರೆಸದೆ ಜನರಲ್ಲಿ ಜಾಗೃತಿ ಮತ್ತು ಅರಿವನ್ನು ಉಳಿಸಿ, ನಮ್ಮ ಸಂವಿಧಾನ ನಮ್ಮ ಜೀವನ, ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ಧ್ಯೇಯೋದ್ದೇಶಗಳಿಂದ ಈ ಒಂದು ಕಾರ್ಯಕ್ರಮವನ್ನ ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದೇವೆ. ಎರಡು ದಿನಗಳ ಕಾರ್ಯಾಗಾರದಲ್ಲಿ ದೇಶದ ಪ್ರಖ್ಯಾತ ವಿಜ್ಞಾನಿಗಳು, ಚಿಂತಕರು, ಅರ್ಥತಜ್ಞರು, ಚರಿತ್ರಕಾರರು, ಸಮಾಜ ಸಾಮಾಜಿಕ ಚಿಂತನೆಯುಳ್ಳವರು ಎಲ್ಲರೂ ಸೇರಿ ಉತ್ತಮವಾದಂತಹ ಕಾರ್ಯಕ್ರಮವನ್ನು ನಡೆಸಿ ಶ್ರೇಷ್ಠವಾದಂತಹ ಆಲೋಚನೆಗಳನ್ನು ತಂದು ಬಹುತ್ವದ ಏಕತೆಯನ್ನು ಕಾಣುವ, ಭಾರತದ ಬಹುಸಂಸ್ಕೃತಿಯನ್ನು ರಕ್ಷಣೆ ಮಾಡುವ, ಸಮಾನತೆ ಮತ್ತು ಸಮಾನ ಅವಕಾಶವನ್ನು ಕೊಡ್ತಕ್ಕಂಥ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡಲಿಕ್ಕೆ ರಾಜಕೀಯ ಪಕ್ಷ ದೃಢ ಸಂಕಲ್ಪ ಮಾಡಬೇಕು. ಯಾರಿಗೆ ರಾಜಕೀಯ ಸಿದ್ಧಾಂತ ಮತ್ತು ತತ್ವ ಇರೋದಿಲ್ಲ, ಅವ್ರು ಯಾರು ಸಂವಿಧಾನಕ್ಕೆ ವಿಧೇಯಕರಾಗಿ ಇರೋಕೆ ಸಾಧ್ಯ ಇಲ್ಲ. ಸಂವಿಧಾನದಲ್ಲಿ ಎಲ್ಲ ಸರಿಯಾಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನನ್ನ ಸಂವಿಧಾನ ಜಾರಿ ಆಗುತ್ತೆ ಅಂತ ಆಸೆ ನನಗೆ ನಂಬಿಕೆ ಇಲ್ಲ. ಯಾಕೆಂದ್ರೆ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡುವ ಜಾಗದಲ್ಲಿ ಅದರ ವಿರೋಧಿಗಳೇನಿದ್ದಾರೆ. ಆದ್ದರಿಂದ ನಮಗೆ ಒಂದು ಓಟು ಒಂದು ಬೆಲೆಯನ್ನು ಕೊಟ್ಟಿದ್ದೇನೆ. ನೀವು ಚುನಾವಣೆಯಲ್ಲಿ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುವಾಗ ಯೋಗ್ಯರ ಕೈಯಲ್ಲಿ, ವಿವೇಚನೆಯುಳ್ಳವರ ಕೈಯಲ್ಲಿ, ಸಮರ್ಥರ ಕೈಯಲ್ಲಿ ಅಧಿಕಾರವನ್ನು ಕೊಡಬೇಕು ಅಂತ ಹೇಳಿದ್ದಾರೆ. ಸಂವಿಧಾನ ನಮ್ಮ ಪ್ರಜಾಪ್ರಭುತ್ವದ ದೊಡ್ಡ ಗ್ರಂಥ. ಪ್ರಜಾಪ್ರಭುತ್ವದ ರಕ್ಷಣೆ ಅಂದ್ರೆ ಸಂವಿಧಾನ ರಕ್ಷಣೆ ಆಗ್ತದೆ. ಇವೆರಡು ಅಪಾಯದಲ್ಲಿರೋದ್ರಿಂದ ಜನಸಾಮಾನ್ಯರು ನಮ್ಮ ಸ್ವಾತಂತ್ರ್ಯದ ಉದ್ದೇಶವನ್ನ, ಭಾರತದ ಚಾರಿತ್ರಿಕ ಮತ್ತು ನಾಗರಿಕ ಹಿನ್ನೆಲೆಗಳನ್ನ, ಸಂವಿಧಾನದ ಆಶಯಗಳನ್ನ ಅರಿತು ಜಾಗೃತಿ ಮೂಡಿಸಿ ಯೋಗ್ಯರು, ಸಮರ್ಥರು, ವಿವೇಚನೆಯುಳ್ಳವರ ಕೈಯಲ್ಲಿ ರಾಜಕೀಯ ಅಧಿಕಾರವನ್ನು ಕೈಗೊಂಡು ಸಮೃದ್ಧ ಭಾರತದ ನಿರ್ಮಾಣದ ಕನಸು ನನಸಾಗುತ್ತೆ ತಮ್ಮ ಮೂಲಕ ಅಂತ ಆಶಿಸಿ ತಮ್ಮೆಲ್ಲರಿಗೂ ಹೃದಯ ತುಂಬಿದ ಸ್ವಾಗತವನ್ನು ಈ ವೇದಿಕೆಗೆ ಕರೆದು ನನ್ನ ಮಾತನ್ನು ಮುಕ್ತಾಯ ಮಾಡ್ತಾರೆ. ತಮ್ಮೆಲ್ಲರಿಗೂ ಧನ್ಯವಾದಗಳು.
ಸರ್ವರನ್ನು ಸ್ವಾಗತಿಸುವಂತಹ.